ಇವತ್ತು ಏನು ನಾಳೆ ದಿನ ಮನ್ನೆ ಆಗಿರ್ತಕ್ಕಂತ ಒಂದು ಘಟನೆ ಕುರಿತು ನಮ್ಮ ರೈತ ಸಂಘದ ನಾಯಕರ ಕರಣ್ ಗೌಡರ್ ಪಾಟೀಲ್ ಮೇಲೆ ಅವರ ಹಿರಿಯರ ಮೇಲೆ ಒಂದೇನು ತಹಶೀಲ್ದಾರ್ ಅವರ ಕೇಸನ್ನು ಹಾಕಿದ್ರು ಆ ಕೇಸ ಆ ಕಾರಣಕ್ಕಾಗಿ ರೈತರ ಮೇಲೆ ಕೇಸ್ ಹಾಕಿದ ಕಾರಣಕ್ಕಾಗಿ ನಾಳೆ ದಿನ ನಾವೆಲ್ಲ ಕೂಡ ಪ್ರತಿಭಟನೆಯನ್ನ ಬೃಹತ್ ಸುಮಾರು ಒಂದು ಹತ್ತಿಪ್ಪತ್ ಸಾವಿರ ಜನ ಸೇರಿ ಯಾಕಂದ್ರೆ ರೈತರ ಮೇಲೆ ಯಾಕ ಕೇಸ್ ಹಾಕಿರು ಅನ್ನುವಂತ ಕಾರಣಕ್ಕಾಗಿ ಇವತ್ತು ನಾವೆಲ್ಲರೂ ಕೂಡ ಅವ್ರು ಆಗಿರ್ತಕ್ಕಂತ ಹಿಂದಿನ ಘಟನೆ ಇಲ್ಲಿ ಅವ್ರೇನ ಒಂದು ಅವರಾಗಿ ಮಾತಾಡಿರೋ ಅದ್ರ ಬದಲು ನಾವು ಕೂಡ ವಿಷಾದ ವ್ಯಕ್ತಪಡಿಸಿದೀವಿ ಆದ್ರೂ ಕೂಡ ಅದನ್ನ ಎಫ್ಐಆರ್ ಮಾಡಿದ ಕಾರಣಕ್ಕಾಗಿ ಇವತ್ತೆಲ್ಲರೂ ಕೂಡ ನಾವು ಒಕ್ಕಟ್ಟಾಗಿ ಹೋರಾಟನ ಮಾಡಬೇಕು ಅನ್ನುವಂಥದ್ದು ಕರ್ನಾಟಕ ರಾಜ್ಯ ರೈತ ಸಂಘ ಶಶಿಕಾಂತ್ ಗುರುಜಿ ಅವರ ನೇತೃತ್ವದಾಗ ಸುಮಾರು ಒಂದು ಇಪ್ಪತ್ತು ಸಾವಿರ ಜನ ಸೇರ್ಬೇಕಂತ ಹೇಳಿ ನಿರ್ಣಯ ಆಗಿದೆ ಈಗ ಅಧಿಕಾರಿಗಳು ನಾವು ಆ ಕೇಸನ್ನು ವಾಪಸ್ ಬಿಡಿತು ಅಂತೇಳಿ ವಿಡಿಯೋ ಮುಖಾಂತರ ಹೇಳಿ ಇವತ್ತ ಆ ಚಳವಳಿಯನ್ನು ವಾಪಸ್ ಬಿಡಬೇಕಂತೇಳಿ ಅಲ್ಲಿರ್ತಕ್ಕಂಥ ನಮ್ಮ ಮಲ್ಲಪ್ಪನ ಅಂಗಡಿ ಇರ್ಬೋದು ಶಿರ್ಸೈಲ ಪ್ರಸನ್ನ ಹೀಗೆ ಹಲವಾರು ರಮೇಶ್ ಈಗ ಹಲವಾರು ನಮ್ಮ ಮುಖಂಡರೆಲ್ಲ ಕೂಡ ಸೇರಿ ಅದನ್ನ ಅವರ ಹಿಂಗ ಈ ರೀತಿ ವಿಡಿಯೋ ಮಾಡಿಬಿಟ್ಟಾರ ಅದನ್ನು ವಾಪಸ್ ಬಿಡಿಬೇಕು ಅನ್ನುವಂತ ಚರ್ಚೆಯನ್ನ ಇವತ್ತು ಬಂತು ನಾವು ಕೂಡ ತಗರ ಅಲ್ಲಿರ್ತಕ್ಕಂಥ ತಾಲೂಕು ಮತ್ತು ಆ ಭಾಗದ ಮುಖಂಡರು ಅವರು ನಿರ್ಮಿತುಕೊಂಡ ನಾವು ಕೂಡ ಅದನ್ನ ಗೌರವಿಸಬೇಕಾಗ್ತೈತಿ ಆದ್ರೂ ಇವತ್ತು ನಾಡಿನ ಎಲ್ಲ ನನ್ನ ಅಧಿಕಾರಿಗಳಿಗೆ ಎಚ್ಚರಿಕೆ ಮತ್ತು ವಿನಂತಿಯನ್ನು ಕೊಡ್ತಾ ಇದೀನಿ ನಾವು ಕೂಡ ಯಾವುದೋ ಅವೇಳನ ಶಬ್ದ ಬೇಯಬಾರದು ಅದನ್ನ ನಾವು ಒಪ್ಪು ಗೊತ್ತು ತಾವು ಅವೇಳನ ಶಬ್ದ ಬೇಯಬಾರದಂಗ ತಮ್ಮ ಕಾಯಕ ಮಾಡಬೇಕು ಭ್ರಷ್ಟಾಚಾರಕ್ಕೆ ಮುಕ್ತ ಕಾಯಕ್ ಮಾಡಬೇಕಾಗಿತ್ತು ರೈತರ ರೈತರ ಕೆಲಸಕ್ಕಾಗಿ ಏನಾರು ತಮ್ಮ ಅಧಿಕಾರಿಗಳ ಕಡೆ ಅಂತಂದ್ರೆ ಅವ್ರ ಗೌರವಿಸಿ ಆ ಕೆಲಸವನ್ನ ತಕ್ಷಣ ಮಾಡಿ ಆಗಬೇಕು ತಕ್ಷಣ ಮಾಡಿ ಕೆಲಸ ಒಂದು ತಿಂಗಳ ಎರಡ್ ತಿಂಗಳ ನಾಲ್ಕು ತಿಂಗಳ ವಹಿ ಯಾಕಂದ್ರ ರೈತರಂದ್ರ ಈ ನಾಡಿನ ದೇವರುಗಳವ್ರ ಮುಗ್ಧವಾಗಿ ದುಡಿದ ಈ ನಾಡಿಗೆ ಅನ್ನ ಹಾಕ ಅವ್ರ ಸಂಕಷ್ಟ ಈ ದೇಶ ಯಾರು ಆತ್ಮಹತ್ಯೆ ಮಾಡಕೋತಿಲ್ಲ ರೈತ ರೈತ ದೇವರುಗಳು ಆತ್ಮಹತ್ಯೆ ಮಾಡಬ ಅಂತಾವ ಸಂಕಷ್ಟ್ರ ಅವ್ರ ಕೆಲಸಗಳ ವಿಳಂಬ ಮಾಡಿರ್ಪ ಅಂತಂದ್ರ ರೈತರು ಕೂಡ ನಿಮ್ಮನ್ನ ಟೈಪ್ ರಿಪೇರಿ ಮಾಡ್ತಕ್ಕಂಥ ಕೆಲಸ ಆಗ್ತೈತಿ ಇವತ್ತು ನೋಡ್ರಿ ನಮ್ಮ ಮನೆಗಳು ನೀವೇನಾದ್ರೂ ಅಧಿಕಾರಿಗಳು ಬಂದಿರ್ಪ ಅಂದ್ರ ನಾವು ನಿಮ್ಗೆ ಎಳನೀರ್ ಕೊಟ್ಟ ಚಾ ಕೊಟ್ಟ ಗೌರವಿಸಿ ಚಲೋ ಅಂತ ಕುರ್ಚಿ ಇದ್ರೆ ಅದನ್ನ ದೂರ್ ಬಿದ್ರೆ ವರ್ಷಿ ಕೊಡ್ತಕ್ಕಂಥವು ನಾವ ನಾಡಿನ ಈ ದೇಶದಾಗ ರೈತ ರಾಷ್ಟ್ರ ಅಧಿಕಾರಿಗಳನ್ನ ಯಾರು ಕೂಡ ಗೌರವಿಸುದು ಇವತ್ತು ರಾಜಕಾರಣಿಗಳು ನಿಮ್ಗೆ ಏನು ಬೆಕ್ಕಾದ್ ಮಾತಾಡ್ತಾರ ಕೆಟ್ಟ ಶಬ್ದ ಮಾತಾಡ್ತಾರೋ ಮುಂದೆ ಮಾತಾಡ್ತಾರ ಅವರ ಮುಂದೆ ಮಾತಾಡಿ ಅವೇಶನ ಮಾಡಿ ಕೂಡ ಅವ್ರ ಕೇಳಿ ಬೇಯಿಸ್ಕೊತೀರಿ ಆದ್ರೂ ಕೂಡ ಅವ್ರದ ಕೆಲಸ ಮಾಡ್ತೀರಿ ನೀವು ನಿಜವಾಗಿಯೂ ನಿಮಗೆ ಅಭಿಮಾನ ಬೇಕು ನಾವು ನಿಮ್ಮ ಬಹಳ ಗೌರವ ಇಟ್ಟ ಇಟ್ಟಿರ್ತಕ್ಕಂಥವ್ರು ಎಲ್ಲಾ ಇಲಾಖೆ ಮೇಲೆ ನಾವು ಬಹಳ ಗೌರವನ್ನ ಇಟ್ಕೋತಕ್ಕಂಥವ್ರು ಬಹಳ ಗೌರವ ಕೊಡ್ತಕ್ಕಂಥವ್ರು ಆ ಗೌರವನ್ನ ನೀವು ಉಳಿಸ್ಕೋರಿ ನಾವು ರೈತರು ಬೇಯಬಾರ್ದು ಮತ್ತೊಬ್ರು ಬೇಯಬಾರ್ದು ಅಂತಂದ್ರೆ ಕೆಲಸ ಮಾಡಕ್ ಕಲೀರಿ ನಿಮ್ ಕೆಲಸ ನೀವು ಸರಿಯಾಗಿ ಟೈಮಿಂಗ್ ಆಗಿ ಮಾಡಿರಪ್ಪ ಅಂತಂದ್ರ ಮನೆಯಾಗ ನಮ್ಮ ನಮ್ಮ ಕೆಲ್ಸಗಳು ಹೆಚ್ಚಿದವು ನಮ್ಮ ದನ ಕರ ನಮ್ ಹೊಲ ಮನಿ ನಮ್ ಬೆಳಿ ಬದುಕ ನಮ್ ಕುಟುಂಬಗಳು ಬೀದಿಗೆ ಬರತ್ತವು ನಾವ್ ಅದ್ಯಾಡ್ ಸಾಯ್ಬೇಕಲ್ಲ ಕೆಲಸ ಬಗ್ಗೆ ಸಿ ಬಿಟ್ಟ ಹೋರಾಟ ಮಾಡ್ಬೇಕು ರಸ್ತೆ ಒಳಗೆ ಹೋರಾಟ ಮಾಡ್ಬೇಕಂತ ಬಿಳ್ಕೊಂಡು ತಿಳ್ಕೊಂಡ್ರಿಶ್ಯಕ್ರಿ ಇದ್ರ ಅವಶ್ಯಕತೆ ಇಲ್ಲ ಅಧಿಕಾರಿಗಳಲ್ಲಿ ವಿನಂತಿ ಮಾಡ್ತಾ ಇದೀನಿ ನಾವು ಕೂಡ ನಿಮ್ಮನ್ನ ಒಳ್ಳೆ ಕೆಲಸ ಮಾಡ್ರ ಇವತ್ತು ಮೇಲೆ ಹೊತ್ಕೊಂಡು ಮಕ್ಕಳು ನಾವು ಗೌರವಿಸ್ತು ತಪ್ಪು ಮಾಡಿರ್ಪಾ ಅಂತಂದ್ರ ರಿಪೇರಿ ಮಾಡ್ತಕ್ಕಂಥದ್ದು ಕರ್ನಾಟಕ ರಾಜ್ಯ ರೈತ ಸಂಘದ ಜವಾಬ್ದಾರಿ ಐತಿ ನಾವು ಕೂಡ ಕೆಟ್ಟ ಶಬ್ದ ಬೇಯಿತ್ತು ಅಂತಲ್ಲ ಕೆಟ್ಟ ಶಬ್ದವನ್ನ ನಾವ್ ಎಂದೂ ಕೂಡ ನಾವು ಮಾತಾಡಬಾರದು ಹೊತ್ತು ನಾನ್ ರೈತರಿಗೆ ಹೇಳ್ತೀವಿ ಎಲ್ಲರಿಗೂ ಹೇಳ್ತೀವಿ ಆದ್ರೂ ತಾವ ನಮ್ ಕಡೆ ಬೇಯಿಸ್ಕೋಬಾರದಂಗ ನಮ್ ಕಡೆ ಕೇಳಿಸ್ಕೋಬಾರದಂಗ ಯಾಕಂದ್ರೆ ನಾವ ದನ ಭೂಮಿ ಒಳಗೆ ದುಡ್ಕೋತ ನಿಮ್ಮನ್ನೆಲ್ಲ ಸಾಲಿ ಕಲಿಸಿ ನಿಮಗೆಲ್ಲ ಐ ಎ ಎಸ್ ಕೆ ಎಸ್ ಹಲವಾರು ವಿಚಾರಗಳನ್ನ ಇವತ್ತ ತಮಗ ಮನವರಿಕೆ ಮಾಡಿ ಕೊಟ್ಟಿರ್ಕೊತ ಬಂದಿರ್ತಕ್ಕಂಥವ್ರ ಆ ರೀತಿ ನಾವ ಇವತ್ತ ನಿಮ್ಮನ್ನ ಎಜುಕೇಶನ್ ಮಾಡಿದ್ರು ಯಾಕಂದ್ರೆ ನಮ್ಮನ್ನ ರಕ್ಷಣೆ ಮಾಡಿ ಅಂತ ಹೇಳಿ ನೋಡ್ರನಾ ದೀನ್ದಲ್ಲಿದ್ರ ಕಷ್ಟದಲ್ಲಿರ್ತಕ್ಕಂಥವ್ರನ್ನ ಎತ್ತಬೇಕು ಅವ್ರ ಕಷ್ಟಕ್ಕೆ ನೀವು ಒಳ್ಳೆ ಕೆಲಸ ಮಾಡಿ ಆ ನಾಡಿಗೆ ಆ ಜನರಿಗೆ ಒಳ್ಳೆ ಕೆಲಸ ಮಾಡಿ ರೈತರು ಬಂದ್ರಪ್ಪ ಅಂದ್ರ ಮೊದಲು ರೈತರು ಬಂದ್ರೆ ಗೌರವದಿಂದ ಬರೀ ತಮ್ಮ ಎದುರ್ ಬಂದ್ರಿ ನಿಮಗೆ ಎಲ್ಲ ಕೆಲ್ಸ ಇರ್ತಾವೋ ನಿಮ್ಗೆ ಮೊದಲು ಕೆಲಸ ಮಾಡಿ ನಾವು ತಕ್ಷಣ ನಿಮ್ ಸಮಸ್ಯೆ ಬಗೆಹರಿಸ್ತು ಅಂತ ಹೇಳಿ ನೀವು ಕೆಲಸ ಮಾಡಿ ಕೊಟ್ಟ್ರಪ್ಪ ಅಂದ್ರ ಸಾಹೇಬ್ರ ರೀ ಅನ್ನುವಂತ ಈ ರೈತರ ರೈತ ದೇವರುಗಳು ದಯವಿಟ್ಟ ಎಲ್ಲಾ ಅಧಿಕಾರಿಗಳು ಕೂಡ ಇನ್ ಮುಂದೆ ಎಚ್ಚೊತ್ತ ಹೃದಯತೆ ನಿಮಗೂ ಭ್ರಷ್ಟಾಚಾರಕ್ಕೆ ಮಾಡಾಕ್ ಹೋಗ್ಬಾರ್ರೆ ಯಾರು ಕೂಡ ಅಧಿಕಾರಿಗಳು ಭ್ರಷ್ಟಾಚಾರಿಕೆ ಮಾಡಕ್ ಹೋಗ್ಬೇಡ್ರಿ ಯಾಕಪ್ಪ ಅದಂದ್ರ ನಿಮಗ್ ತಿಂಗಳ ತಿಂಗಳ ಈ ಶ್ರಮದ ನಿರಂತರ ರೈತರ ಶ್ರಮದಿಂದ ಟ್ಯಾಕ್ಸ್ ಒಕ್ಕತಿ ಒಂದು ಟನ್ ಕಬ್ಬಿಗೆ ಐದು ಸಾವಿರ ರೂಪಾಯಿ ಟ್ಯಾಕ್ಸ್ ಹೊಕ್ಕ ನಮ್ದ ಐವತ್ತು ಸಾವಿರ ಕೋಟಿ ರೂಪಾಯಿ ಈ ರಾಜ್ಯ ಸರ್ಕಾರ ಕಬ್ಬು ಬೆಳೆಗಾರ ತುಂಬು ಹಲವಾರು ಬೆಳೆಗಳಿಂದ ಹಲವಾರು ಉತ್ಪಾದನೆ ಅಂದ್ರೆ ಈ ಈ ನಾಡಿಗೆ ಕೋಟ್ಯಾಂತರ ಉದ್ಯೋಗ ಕೊಡ್ತಾವ್ರ ನೀವು ಕೂಡ ನಮ್ಮ ರೈತರ ಮಕ್ಕಳ ಬಡ್ರ ಮಕ್ಕಳ ನೀವೆಲ್ಲ ಆಫೀಸರ್ ಇದ್ರಿ ಆದ್ರೂ ನಿಮಗೆ ಹೃದಯ ಇರ್ಲಿ ರೈತ ಈ ನಾಡಿನ ದೇವರ ಅವ ಅನ್ನ ಹಾಕ್ತಾನ ಪುಕಾಟ ಈ ನಾಡಿ ಬೆಳದ ಅವನ ಸಂಕಷ್ಟದಾಗದನು ಅವನ ಕಡೆ ಒಂದು ರೂಪಾಯಿ ಹಣ ತಗೋಬಾರದು ಅವ್ನ ಬಂದು ಬಿಡದ ಗೌರವಿಸಿ ಅವನ್ ಕೆಲಸ ಮಾಡಿ ಕೊಟ್ರ ಯಾರು ಕೂಡ ಅಧಿಕಾರಿಗಳು ನಮ್ ಬದಲ ಮಾತಾಡಂಗಿಲ್ಲ ಯಾರು ನಮ್ ರೈತರ ಯಾರು ಮಾತಾಡಂಗಿಲ್ಲ ತೆಪ್ರ ಮಾತಾಡತಕ್ಕಂತ ಸಂದರ್ಭ ಅನಿವಾರ್ಯ ಆಗ್ತೈತಿ ಯಾಕಂದ್ರೆ ರೈತ ಕುಲ ಅನ್ನೋದು ಇಡೀ ಜಗತ್ತಿನಾಗ ದೊಡ್ಡ ಕುಲ ರೈತರ ರಕ್ಷಣೆ ಮಾಡಬೇಕಾಗೈತಿ ನಾವ ಯಾಕಂತಂದ್ರ ಪರಿಸ್ಥಿತಿಗಳು ನಮ್ಮ ಹಂಗದವ ನಮ್ನ ಯಾರು ಕೂಡ ಎಪ್ಪತ್ತೊಂಬತ್ತು ವರ್ಷ ಅಂದ್ರೆ ಮೋಸ ಮಾಡ್ಯಾರ ಎಲ್ಲ ವ್ಯವಸ್ಥ ಈ ಕಾರ್ಯಾಂಗ ಮತ್ತು ಶಾಸಕಾಂಗ ಕಾನೂನು ಕೂಡ ಎಲ್ಲ ಕೂಡ ನಮಗೆ ಇಲ್ಲಿವರೆಗೆ ಎಪ್ಪತ್ತೊಂಬತ್ತು ವರ್ಷ ಬೆಳಿಗ್ಗೆ ರೇಟ್ ಇಲ್ಲ ಅದಕ್ಕೆ ಒದ್ದೆಡುತ್ತು ನಮ್ಮ ಕೆಲಸ ಮಾಡೋದು ಹೆಚ್ಚಾಗಿತಿ ಬಂದು ಕೂಡ ರೈತರ ಗೌರವಿಸಿ ತಾವ ಗೌರವ ರೈತರ ಪೂಜಿಸಿ ಬಂದ್ರಿಪ್ಪ ಬರ್ರಿ ನಿಮ್ ಏನ್ ಬೇಕಾದ ಕೆಲಸ ಇರಲಿ ಇದು ಹಿಂಗೈತಿ ಇದು ಹಿಂಗೈತಿ ಕರೆ ಹೇಳಕ್ ಇಲ್ಲಿ ಸುಳ್ಳು ಹೇಳಿ ರೊಕ್ಕ ಬಿಚ್ಚು ಅಂತದ ಹಣ ಬಿಚ್ಚು ಅಂತದ ರೊಕ್ಕ ಕೊಡ್ಲಿ ಅಂತೇಳಿ ಏನಾರ ಸುಳ್ಳು ಹೇಳಿ ಕಳಸುವಂತದ್ ಮಾಡ್ರಿಪಾ ಅಂತಂದ್ರ ಇನ್ ಮುಂದೆ ಈ ಆ ನನ್ನ ನಾವ್ ಯಾವತ್ತೂ ಕರ್ನಾಟಕ ರಾಜ್ಯ ರೈತ ಸಂಘ ಒಪ್ಪುದಿಲ್ಲ ನಾವ್ ಎಷ್ಟು ಗೌರವ ಕೊಡ್ತೋ ಆ ಗೌರವವನ್ನ ಅಧಿಕಾರಿಗಳು ಉಳಿಸ್ಕೊ ಆಗಬೇಕು ಆಗ್ಬೇಕು ಅದಕ್ಕಾಗಿ ಇವೆಲ್ಲ ವಿಚಾರಗಳನ್ನ ಎಲ್ಲರಿಗೂ ಕೂಡ ಎಚ್ಚರಿಕೆ ಕೊಡುತ್ತಾ ನಾಳೆ ಕಾರ್ಯಕ್ರಮವನ್ನ ನಾವು ವಾಪಸ್ ಪಡೆದಿವಿ ಅವ್ರ ಕೇಸನ್ನು ವಾಪಸ್ ಪಡಿತು ಅನ್ನೋಂತ ಏನು ಭರವಸೆಯನ್ನ ಇವತ್ತು ಮೀಡಿಯಾ ಮುಖಾಂತರ ಕೊಟ್ಟದಾರೋ ಆ ಕಾರಣಕ್ಕಾಗಿ ವಾಪಸ್ ಪಡಿ ನಮಗ ಮಾನವೀಯತೆ ಐತೆ ಬಹಳ ನಾವು ಅತಿ ಆಗ ಮನಸ್ಸು ಕರಗಿರ್ತಕ್ಕಂಥ ಜನ ಪಾಪ ಇರ್ಬಿಡ್ರಪ್ಪ ಕೇಳ್ಯಾರು ಅದ್ರ ಯಾಕೆ ಬರ್ಮಾ ಮಾಡುದು ಅವ್ರು ನಮ್ಮ ಅವರದ್ದು ಇನ್ ಮುಂದೆ ಅವರು ಸುಧಾರಣೆ ಆಗಲಿ ನಾವು ಸುಧಾರಣೆ ಆಗೋಣ ಅಂತ ತಿಳ್ಕೊ ಅವ್ರ ಆದ್ರೆ ನೀವು ಮೋಸ ಮಾಡಿ ಕಲ್ತವ್ರು ಮೋಸ ಮಾಡಬಾರ್ದ ಕಲಿತವ್ರ ಈ ದೇಶನ್ ರಕ್ಷಣೆ ಮಾಡ್ಬೇಕ ನಮ್ಮಂತವ್ರು ಯಾರ ಕಲಿತ ಎಜುಕೇಶನ್ ಅರ್ಧೋಟು ಬಂದಿದಾರೋ ಅವ್ರಿಗೆ ಸುಧಾರಣೆ ಮಾಡಿ ತಮ್ಮ ಹಿಂಗ ಅಲ್ಲದ ಹಿಂಗ್ ಕೆಲ್ಸತಿ ನಾವ್ ಮಾಡಿಕೊಡುತ್ತೋ ಹಿಂಗ ತಕ್ಷಣ ಮಾಡಿ ಮಾಡ್ರಿ ಮಾಡ್ರೆ ನಾವ್ ಯಾಕೆ ಬೇಯ್ತು ಏನು ಉದ್ಯೋಗ ಇಲ್ಲ ನಮಗ ನಮೋ ನಮಗ ಒಂದ್ ನಿಮಿಷ ಸಡುವಲ್ ರೈತರಿಗೆ ಒದ್ಯ ಸಾಯ್ತಾರು ದಯವಿಟ್ಟ ನೀವೆಲ್ಲ ಅರ್ಥ ಮಾಡ್ಕೊಂಡು ದಯವಿಟ್ಟು ನಮ್ಮ ರೈತರು ಕೂಡ ನಮ್ಮ ಬಾಯೆ ಶುದ್ಧ ಶುದ್ಧ ಆಗಿ ಮಾತಾಡ್ ನಾವು ಬೆಕ್ಕಲ್ ಕೆಲಸ ತಗೊಂಡು ಅವ್ರನ್ನ ಗೇರಾವ ಆಯ್ಕೆ ಅವರು ತಹಸೀಲ್ದಾರ್ ಆಫೀಸ್ ಮುಂದೆ ಬಾಗಲಾಕೋತ್ ಬಾಗಲ ಹಾಕಿ ಹೋರಾಟ ಮಾಡೋಕ್ಕರೆ ಬಾಯಿಲೆ ಕೆಟ್ಟ ಶಬ್ದಗಳು ಕೂಡ ಯಾರು ಕೂಡ ಅವಶ್ಯಕತೆ ಇಲ್ಲ ಅದರಿಂದ ಯಾರೋ ಅಧಿಕಾರಿಗಳ ಮುಂದ ತಾವು ರೀತಿ ಒಳಗ ತಾವೆಲ್ಲರೂ ಕೂಡ ಕೆಲಸ ಮಾಡಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ